ಹೂದುಂಬಿಯ ಕತೆಯ ಬರೆದವನಾರು ಸಿಗಬಹುದೇ? ಈ ಸುಂದರ ಗಳಿಗೆ ಎಂದಿಗೂ ಹೀಗೆ ಇರಬಹುದೇ? ಚುಂಬಿಸುವೆನು ಕನ್ನಡಿಯನು ಕ್ಷಣಕ್ಕೆ ನೂರು ಸಲ, ಹಂಗಿಸುವೆನು ನನ್ನೇ ನಾನು. ಹಂಬಲಗಳ ಹೂವನದಲ್ಲಿ ಕಂಡೆ ಹೊಂಬಿಸಿಲ, ಬಂದಿರುವುದು ಎದೆಗೆ ಜೇನು. ಹೂದುಂಬಿಯ ಕತೆಯ ಬರೆದವನಾರು ಸಿಗಬಹುದೇ? ಈ ಸುಂದರ ಗಳಿಗೆ ಎಂದಿಗೂ ಹೀಗೆ ಇರಬಹುದೇ? ಕಾಯುವುದು ಹಾಗೂ ಬೇಯುವುದು, ನೀ ಬಂದು ಬೇಗ ನಿಲ್ಲಿಸಿಬಿಡು. ಹಿಂಜರಿಕೆ ನಿಂಗೂ ಇರಬಹುದು, ನಿಂತ ಕಡೆ ನನ್ನ ನೆನೆದು ಬಿಡು. ನೀ ಸೂಸುವ ಸೌಗಂಧವ ನನ್ನುಸಿರಿಗೆ ಕಳಿಸಿ ಬಿಡು. ವ್ಯಾಮೋಹದ ವ್ಯಥೆಯ ತಿಳಿದವಳಾಗಿ ನಗಬಹುದೇ? ನೀ ಕಂಡರೆ ಸಾಕು ಜೀವನ ಮರಳಿ ಬರಬಹುದೇ? ಜುಂಬರ ಬರ ಜುಂಬರ ಬರ ದುಂಬಿ ಆಗುವೆನ, ನನ್ನೊಳಗಿನ ಹೂವು ನೀನು. ತಂಪೆರಚುವ ಇಂಚರಗಳ ಹೀಗೆ ಹಾಡುವೆನ, ನನಗೇನು ಕೆಲಸ ಇನ್ನು.